ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಟಾರ್ಕಿ ಎಂಜಿನ್ ಉತ್ತಮ ಮೈಲೇಜ್ಗೆ ಫೇಮಸ್ ಆಗಿರೋದು ಡೀಸೆಲ್ ಎಂಜಿನ್ಸ್. ಹಾಗಾಗಿ ಒಂದು ಟೈಮ್ನಲ್ಲಿ ಭಾರತದ ರೋಡ್ಗಳಲ್ಲಿ ಡೀಸೆಲ್ ಕಾರುಗಳು ಸಿಕ್ಕಾಪಟ್ಟೆ ಇದ್ವು, ತುಂಬ ಜನಕ್ಕೆ ಫೇವ್ರೇಟ್ ಆಗಿದ್ವು. ಗಾಡಿ ಓಡಿಸ್ಬೇಕಾದ್ರೆ ಮಜಾ ಬರಬೇಕು, ಮೈಲೇಜ್ ಚೆನ್ನಾಗಿ ಬರಬೇಕು ಅನ್ನೋರಿಗೆ ಡೀಸೆಲ್ ಇಂಜಿನ್ನೇ ಬೇಕಾಗಿತ್ತು. ಆದರೆ ಕೆಲ ವರ್ಷಗಳಿಂದ ಈ ಚಿತ್ರಣ ಕಂಪ್ಲೀಟ್ ಚೇಂಜ್ ಆಗಿದೆ. ಈಗ petrol, CNG, petrol hybrid ಕಾರುಗಳು ಮಾರ್ಕೆಟ್ನಲ್ಲಿ ಡಾಮಿನೇಟ್ ಮಾಡ್ತಾ ಇವೆ. ಡೀಸೆಲ್ ಎಂಜಿನ್ಗಳೇ ಜೀವಾಳವಾಗಿದ್ದ SUVಗಳು EVಗೆ ಕನ್ವರ್ಟ್ ಆಗ್ತಿವೆ. ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಏನು? ಡೀಸೆಲ್ ಪಾಪ್ಯುಲಾರಿಟಿ ಕಳ್ಕೊಳ್ತಿರೋದು ಯಾಕೆ? 2024ರಲ್ಲಿ ಡೀಸೆಲ್ ಕಾರುಗಳನ್ನು ತಗೊಳ್ಳೋದು ಸೇಫಾ ಅಥವಾ ತಗೊಂಡ್ರೆ ಹಣವನ್ನು ನೀರಿಗೆ ಹಾಕದಂಗಾಗತ್ತಾ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಕೆಲ ಕಡೆ ಡೀಸೆಲ್ ಕಾರ್ಗಳು ಬ್ಯಾನೇ ಆಗ್ತಿವೆ, ಹಾಗಾಗಿ ನೀವು ಕಡೆ ತನಕ ಮಿಸ್ ಮಾಡದೆ ನೋಡಲೇಬೇಕು. Diesel Engine ಕತ್ತು ಹಿಸುಕ್ತಿರೋದು ಯಾಕೆ ಸರ್ಕಾರ? ಸ್ನೇಹಿತರೆ, ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಡೀಸೆಲ್ ಕಾರುಗಳ ಮೇಲೆ ರಿಸ್ಟ್ರಿಕ್ಷನ್ಸ್ ಹಾಕೋದು ಬಿಡಿ, ಇನ್ನು 4-5 ವರ್ಷಗಳಲ್ಲಿ ಪೆಟ್ರೋಲ್ ಕಾರುಗಳು ಕೂಡ ನಮ್ಮ ರೋಡ್ಗಳಿಗೆ ಎಂಟ್ರಿ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಬಯೋಫ್ಯೂಲ್, ಹೈಡ್ರೋಜನ್, CNG ಕಾರ್ಗಳೇ ಫ್ಯೂಚರ್ ಅಂತ ಹೇಳ್ತಾ ಇದ್ದಾರೆ. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳ ಸಚಿವಾಲಯ ನೇಮಿಸಿದ್ದ ಎನರ್ಜಿ ಟ್ರಾನ್ಸಿಷನ್ ಅಡ್ವೈಸರಿ ಕಮಿಟಿ 2027ರ ಒಳಗೆ 10 ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇರೋ ನಗರಗಳಲ್ಲಿ ಡೀಸೆಲ್ ಕಾರ್ಗಳನ್ನು ಬ್ಯಾನ್ ಮಾಡಬೇಕು ಅಂತ ಕಳೆದ ವರ್ಷನೇ ರೆಕಮೆಂಡೇಶನ್ ಕೊಟ್ಟಾಗಿದೆ. ಅಲ್ಲದೆ 2030ರ ವೇಳೆಗೆ ಡೀಸೆಲ್ ಬಸ್ಗಳನ್ನು ಸ್ಟಾಪ್ ಮಾಡಿ ಎಲೆಕ್ಟ್ರಿಕ್ ಬಸ್ಗಳನ್ನು ರೋಡಿಗಿಳಿಸಬೇಕು ಅನ್ನೋ ಪ್ರಪೋಸಲ್ ಕೂಡ ಕೊಡಲಾಗಿದೆ. ಸ್ನೇಹಿತರೆ, ಇದು ಇಮಿಡಿಯೇಟ್ ಆಗಿ ಜಾರಿ ಬರುತ್ತೋ ಇಲ್ಲೋ ಬೇರೆ ಪ್ರಶ್ನೆ. ಆದರೆ ನಮ್ಮ ಆಟೋ ಮಾರ್ಕೆಟ್ನಲ್ಲಿ ಆಂಟಿ ಡೀಸೆಲ್ ಸೆಂಟಿಮೆಂಟ್ ಶುರು ಆಗಿ ಹೋಗಿದೆ. ಭಾರತ ಜಗತ್ತಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರೋ ರಾಷ್ಟ್ರ. ಅತಿ ಹೆಚ್ಚು ಪೆಟ್ರೋಲಿಯಂ ಬಳಸೋ ದೇಶಗಳ ಲಿಸ್ಟ್ನಲ್ಲಿ ಚೀನಾ, ಅಮೆರಿಕ ಬಿಟ್ಟರೆ ಮೂರನೇ ಸ್ಥಾನದಲ್ಲಿ ಭಾರತ ಇದೆ. ಹಿಂದೆ ಹ್ಯಾಚ್ ಬ್ಯಾಕ್ಗಳಿಂದ ಹಿಡಿದು SUVಗಳವರೆಗೆ ಡೀಸೆಲ್ ಎಂಜಿನ್ಗಳ ಬಳಕೆ ಇತ್ತು. ಒಂದು ಟೈಮ್ನಲ್ಲಿ ಡೀಸೆಲ್ ಬೈಕ್ಗಳು ಕೂಡ ಇದ್ವು. ಈಗಲೂ ಕೆಲವರು ಡೀಸೆಲ್ ಬುಲೆಟ್ಗಳನ್ನು ಬಡಬಡ ಅನ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈಗ ಡೀಸೆಲ್ ತನ್ನ ಪಾಪ್ಯುಲಾರಿಟಿಯನ್ನು ಕಳ್ಕೊಳ್ತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೇದು ವಾಯು ಮಾಲಿನ್ಯ. ಬೇರೆ ಇಂಧನಗಳಿಗಿಂತ ಡೀಸೆಲ್ ಹೆಚ್ಚಾಗಿ ಮಾಲಿನ್ಯ ಮಾಡುತ್ತೆ. Particulate matter, green house gases ಅನ್ನ ಎಮಿಟ್ ಮಾಡುತ್ತೆ, ಹೊರಗೆ ಹಾಕುತ್ತೆ. ಎರಡನೇದು ದೇಶದ ಪೆಟ್ರೋಲಿಯಂ ಆಮದಿನ ಹೊರೆ, ಬರ್ಡನ್. ಮರುಬಳಕೆ ಇಂಧನದ ಕಡೆಗೆ ಭಾರತ ಶಿಫ್ಟ್ ಆಗ್ತಿರೋದು. ಮೂರನೇದು ಕಂಪನಿಗಳ ಮೇಲಿರೋ Emission Norms. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ವಿಧಿಸಿರೋ ಟಫ್ ರೂಲ್ಸ್. ನಾಲ್ಕನೇದು ಬೆಲೆ ಏರಿಕೆ. ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಸೇಮ್ ಆಗೋ ದಿನ ದೂರ ಇಲ್ಲ. ಇನ್ನು ಕೊನೆಗೆ ಇವಿಗಳ ಪಾಪ್ಯುಲಾರಿಟಿ. ಈ ಎಲ್ಲ ಫ್ಯಾಕ್ಟರ್ಗಳಿಂದಾಗಿ Diesel Engine ವ್ಯಾಲ್ಯೂ ಕಳ್ಕೊಳ್ತಾ ಇದೆ. ಈ ಫ್ಯಾಕ್ಟರ್ಗಳು ಸೇರ್ಕೊಂಡು ಡೀಸೆಲ್ ಎಂಜಿನ್ನ ಫ್ರೀಸ್ ಮಾಡ್ತಿವೆ. ಭಾರತದಲ್ಲಿ 50%ಗಿಂತ ಜಾಸ್ತಿ ವಾಯು ಮಾಲಿನ್ಯ ಕೈಗಾರಿಕೆಗಳ ಎಮಿಷನ್ನಿಂದಾದರೆ ವಾಹನಗಳಿಂದ 27% ಪೊಲ್ಯೂಷನ್ ಆಗುತ್ತೆ. ಅದರಲ್ಲೂ ಮಾಲಿನ್ಯದಿಂದ ಅತಿ ಹೆಚ್ಚು ಎಫೆಕ್ಟ್ ಆಗೋ ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಎಮಿಷನ್ ಆಗೋದು ವಾಹನಗಳಿಂದ. ನಗರಗಳಲ್ಲಿ ಹೃದಯ, ಶ್ವಾಸ ಸಂಬಂಧಿ ಕಾಯಿಲೆಗಳು ಬರ್ತಿರೋದು ಇದೇ internal combustion engine, ICE engine ವಾಹನಗಳಿಂದ. ಹೆಸರಿಗೆ ಐಸ್ ಎಂಜಿನ್, ಆದರೆ ಒಳಗಡೆ ಸುಟ್ಟು, ಇಂಧನ ಸುಟ್ಟು ಶಕ್ತಿ ಉತ್ಪತ್ತಿ ಮಾಡೋ ಎಂಜಿನ್ಗಳಿವು. ICE, internal combustion engine. ಇದೇ ಕಾರಣಕ್ಕೆ ನಗರಗಳಲ್ಲಿ ಡೀಸೆಲ್ ಎಂಜಿನ್ಗಳು ಬ್ಯಾನ್ ಆಗೋ ಹಂತಕ್ಕೆ ಬಂದು ನಿಂತಿರೋದು. ಸರ್ಕಾರಗಳು ವಾಹನಗಳಿಂದಾಗೋ ಪೊಲ್ಯೂಷನ್ ಕಮ್ಮಿ ಮಾಡೋಕೆ ಹಲವು ಹಂತಗಳಲ್ಲಿ Emission Norms ಅಪ್ಲೈ ಮಾಡ್ತಾ ಇವೆ. ಅದರಂತೆ ಈಗ ರೋಡಿಗಿಳಿತಿರೋ ವಾಹನಗಳಿಗೆ BS6 Phase 2 norms ಚಾಲ್ತಿಯಲ್ಲಿದೆ. ದಿಲ್ಲಿಯಂಥ ಮಾಲಿನ್ಯ ಪೀಡಿತ ನಗರಗಳಲ್ಲಿ ಸ್ಮಾಗ್ ಹೆಚ್ಚಾದಾಗ ಪೆಟ್ರೋಲ್, ಡೀಸೆಲ್ ಅಂತ ಭೇದ ಇಲ್ಲದೆ ಎರಡೂ ರೀತಿಯ ಇಂಧನಗಳ ಹಳೆ ಕಾರ್ಗಳ ಮೇಲೆ ಬ್ಯಾನ್ ಹೇರಲಾಗ್ತಾ ಇದೆ. ಅಲ್ಲಿ 10 ವರ್ಷಗಳಿಗಿಂತ ಹಳೆ ಡೀಸೆಲ್ ಕಾರುಗಳು ಬ್ಯಾನ್ ಆಗಿವೆ. ಹಿಮಾಚಲ ಪ್ರದೇಶದಂಥ ರಾಜ್ಯ, ಟೂರಿಸಂ ರಾಜ್ಯದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಡೀಸೆಲ್ ಕಾರುಗಳ ಬಳಕೆ ಬ್ಯಾನ್ ಮಾಡಲಾಗಿದೆ. ದಿಲ್ಲಿ ರೂಲ್ಸ್ ಬೆಂಗಳೂರು ಸೇರಿದಂತೆ ಮೇಜರ್ ಸಿಟಿಗಳಿಗೆ, ಅದರಲ್ಲೂ ದೇಶದ ಎಲ್ಲ ಪ್ರಮುಖ ನಗರಗಳಿಗೆ, ಮೆಟ್ರೋ ಸಿಟೀಸ್ಗೆ ಅಪ್ಲೈ ಆದರೂ ಕೂಡ ಆಶ್ಚರ್ಯ ಏನಿಲ್ಲ. ಕಾರ್ ಬ್ರ್ಯಾಂಡ್ಗಳಿಂದ ಡೀಸೆಲ್ ಎಂಜಿನ್ ಮಾಯ. BS6 norms ಬಂದ ಮೇಲೆ ಬಹುತೇಕ ಕಾರ್ ಕಂಪನಿಗಳು ತಮ್ಮ ಸಣ್ಣ ಕಾರ್ಗಳ ಸೆಗ್ಮೆಂಟ್ನಲ್ಲಿ ಡೀಸೆಲ್ ಎಂಜಿನ್ಗಳ ಬಳಕೆಯನ್ನು ಸ್ಟಾಪೇ ಮಾಡಿವೆ. BS6 norms meet ಮಾಡೋಕೆ ಆಗದ ಕೆಲ ಪೆಟ್ರೋಲ್ ಮಾಡೆಲ್ಗಳನ್ನು ಡಿಸ್ಕಂಟಿನ್ಯೂ ಮಾಡಲಾಗಿದೆ. Honda City, Honda Amaze, Hyundai Verna, i20ಗಳ diesel ಮಾಡೆಲ್ಗಳು stop ಆದವು. Honda Jazz, WR-V, Renault Kwid, Maruti Alto 800, Skoda Superb, Octavia, Nissan Kicks, Mahindra KUV 100, Innova Crysta diesel ಕಾರುಗಳ ಪ್ರೊಡಕ್ಷನ್ ಸ್ಟಾಪ್ ಆಯಿತು. BS6 norms meet ಮಾಡೋಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಸುರಿಬೇಕಾದ ಪರಿಸ್ಥಿತಿ ಬಂದಿದ್ದಕ್ಕೆ ಕಂಪನಿಗಳಿಗೆ ಈ ಮಾಡೆಲ್ಗಳನ್ನು ಡಿಸ್ಕಂಟಿನ್ಯೂ ಮಾಡದೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಸರ್ಕಾರದ ರೂಲ್ಸಿಂದ ಡೀಸೆಲ್ ಕಾರುಗಳು ಜಾಸ್ತಿ ಅಫೆಕ್ಟ್ ಆಗೋಕೆ ಕಾರಣ Emission Norms ಮೀಟ್ ಮಾಡೋಕೆ ಡೀಸೆಲ್ ಎಂಜಿನ್ನಲ್ಲಿ ಹೆಚ್ಚು ಬದಲಾವಣೆ ಮಾಡಬೇಕಾಗಿರೋದು. ಕಂಪನಿಗಳು ಕಳೆದ 5-6 ವರ್ಷಗಳಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ R&D ಮೇಲೆ ನೂರಾರು ಕೋಟಿ ಹಣ ಖರ್ಚು ಮಾಡಿದಾವೆ. ಇದೇ ಕಾರಣಕ್ಕೆ ಕಾರುಗಳು ತಮ್ಮ ಡೀಸೆಲ್ ಪೋರ್ಟ್ಫೋಲಿಯೋ ಕಮ್ಮಿ ಮಾಡ್ಕೊಳ್ತೇವೆ, ಮತ್ತೆ ಮತ್ತೆ ಖರ್ಚು ಮಾಡ್ತಾ ಕೊರಕ್ಕಾಗಲ್ಲ ಅಂತ. SUVಗಳ ತಯಾರಿಕೆಗೆ ಹೆಸರಾಗಿರೋ Mahindra ತನ್ನ XUV 400, XUV E8, XUV E9 ಸೇರಿ ತನ್ನ ಬಾರ್ನ್ ಎಲೆಕ್ಟ್ರಿಕ್ ರೇಂಜ್ನಲ್ಲಿ ಹಲವು EVಗಳಿಗೆ ಈಗ ಕೈ ಹಾಕೊಂಡಿದೆ. ಫಾರ್ಚುನರ್, Toyota ಗಳಂತಹ ಡೀಸೆಲ್ ಇಂಜಿನ್ ಕಾರುಗಳ ತಯಾರಿಕೆಗೆ ಹೆಸರುವಾಸಿಯಾಗಿರೋ Toyota ಇನೋವಾ ಹೈಕ್ರಾಸ್ ಮೂಲಕ ಹೈಬ್ರಿಡ್ಗೆ ತಿರುಗಿದೆ. ಈಗ ತುಂಬ ದೊಡ್ಡ ಸಕ್ಸಸ್ ಕೂಡ ಇನೋವಾ ಹೈಕ್ರಾಸ್ಗೆ ಸಿಕ್ಕಿದೆ. Toyota ದಂಥ ಕಂಪನಿ ಭಾರತದ ಮಾರ್ಕೆಟ್ನಲ್ಲಿ ತನ್ನ ಸಂಪ್ರದಾಯಗಳನ್ನು ಬ್ರೇಕ್ ಮಾಡಿಕೊಂಡಿದೆ. ಫಾರ್ಚುನರ್ನಂಥ ದೈತ್ಯ ಕಾರು ಪೆಟ್ರೋಲ್ನಲ್ಲಿ ಓಡ್ತಾ ಇದೆ. ಅತ್ತ ಸುಜುಕಿ ಪೋರ್ಟ್ಫೋಲಿಯೋದಲ್ಲಿ ಡೀಸೆಲ್ ಕಂಪ್ಲೀಟ್ ಆಗಿ ಮಾಯನೇ ಆಗೋಗಿದೆ. ಪೆಟ್ರೋಲ್ ಅದು ಬಿಟ್ಟರೆ ಹೈಬ್ರಿಡ್ ಅಥವಾ CNG ಅವುಗಳು ಮಾತ್ರ ಉಳ್ಕೊಂಡಿವೆ. ಎಲೆಕ್ಟ್ರಿಕ್ ಇವಾಗ ಟ್ರೈ ಮಾಡ್ತಿದ್ದಾರೆ. ಟಾಟಾ ಮಾತ್ರ ಒಂಚೂರು ಧೈರ್ಯ ಮಾಡಿ ಸಣ್ಣ ಕಾರುಗಳ ಪೈಕಿ ಆಲ್ಟ್ರಾಸ್, ನೆಕ್ಸಾನ್, ಅಪ್ಕಮಿಂಗ್ ಕರ್ವ್ನಲ್ಲಿ ಡೀಸೆಲನ್ನು ಇನ್ನೂ ಕೊಡ್ತಾ ಇದ್ದಾರೆ.
ಆದರೆ ಮುಂದೆ ಇವು ಕೂಡ ಡಿಸ್ಕಂಟಿನ್ಯೂ ಆಗೋ ಟ್ರೆಂಡೇ ಸದ್ಯಕ್ಕಿರೋದು. ಆದರೂ ಆಗಬಹುದು ಎಲ್ಲ ಕಂಪನಿಗಳಲ್ಲೂ ಈ ಟ್ರೆಂಡ್. ಇನ್ನು ಹುಂಡೆ ತನ್ನ ಪೋರ್ಟ್ಫೋಲಿಯೋದಿಂದ ಡೀಸೆಲ್ ಕಾರ್ ಡ್ರಾಪ್ ಮಾಡೋ ಹಂತದಲ್ಲಿದೆ. 2013-14ರಲ್ಲಿ SUVಗಳಲ್ಲಿ Diesel Engine ಶೇರು ಬರೋಬ್ಬರಿ 97% ಇತ್ತು. ಅಪರೂಪದಲ್ಲಿ ಒಂದು ಪೆಟ್ರೋಲ್ SUV ಸಿಗ್ತಾ ಇತ್ತು. ಆದರೆ 2023ರಲ್ಲಿ SUVಗಳಲ್ಲಿ Diesel Engine ಶೇರು ಕೇವಲ 33% ಇದೆ. SUVಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಆದರೆ ಅವೆಲ್ಲ ಪೆಟ್ರೋಲ್ ಎಂಜಿನಲ್ಲಿ ಬರ್ತಾ ಇವೆ. 2013ರಲ್ಲಿ ಡೀಸೆಲ್ ಕಾರುಗಳ ಮಾರ್ಕೆಟ್ ಶೇರ್ 53% ಇತ್ತು. ಆದರೆ ಈಗ 18%ಗೆ ಬಿದ್ದು ಹೋಗಿದೆ. ಬರೋ ದಿನಗಳಲ್ಲಿ ಇನ್ನಷ್ಟು ಕಮ್ಮಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಡೀಸೆಲ್ ಕಾರುಗಳ ಫ್ಯೂಚರ್ ಏನು ಸ್ನೇಹಿತರೆ? ಫ್ಯೂಚರ್ ಇಲ್ಲ ಡೀಸೆಲ್ ಕಾರುಗಳಿಗೆ ಸದ್ಯದ ಮಟ್ಟಿಗೆ. ಯುರೋಪ್, ಅಮೆರಿಕಗಳು 2030-35ರೊಳಗೆ ಇಂಟರ್ನಲ್ ಕಂಬಷನ್ ಎಂಜಿನ್ಗಳಿಗೇನೆ ಗುಡ್ ಬೈ ಹೇಳೋಕೆ ಪ್ಲಾನ್ ಮಾಡ್ತಿವೆ. ಅಲ್ಲ, ಆ ಮಟ್ಟಿಗೆ EV infrastructure ಕೂಡ ಇದೆ, ಸಾಧ್ಯ ಕೂಡ ಆಗ್ಬೋದು. ಆದರೆ ಭಾರತದಲ್ಲಿ EV infra ಇನ್ನೂ ತುಂಬ ಡೆವಲಪಿಂಗ್ ಸ್ಟೇಜ್ನಲ್ಲಿದೆ. ಹತ್ತಿರದ ಭವಿಷ್ಯದಲ್ಲೂ ಆಗೋ ರೀತಿ ಇಲ್ಲ. ಈಗ ಭಾರತದಲ್ಲಿ ಡೀಸೆಲ್ ಕಾರುಗಳನ್ನು ಖರೀದಿ ಮಾಡಿದ್ರು 15 ವರ್ಷಗಳವರೆಗೆ ಅವುಗಳನ್ನು ಬಳಸುವ ಹಕ್ಕು ಕಾನೂನು ಪ್ರಕಾರ ಓನರ್ಗಳಿಗೆ ಸಿಕ್ಕೇ ಸಿಗತ್ತೆ. ಆದರೆ ನಗರಗಳಲ್ಲಿ ಡೀಸೆಲ್ ಕಾರುಗಳು ಬ್ಯಾನ್ ಆಗೋ ಸಾಧ್ಯತೆಯನ್ನು ತಳ್ಳಿ ಹಾಕೋಕ್ಕಾಗಲ್ಲ. ಒಟ್ಟಾರೆಯಾಗಿ ಇಂದಲ್ಲ ನಾಳೆ ಸರ್ಕಾರ ಡೀಸೆಲ್ ಕಾರುಗಳನ್ನು ಬ್ಯಾನ್ ಮಾಡೇ ಮಾಡುತ್ತೆ. ಇದೇ ಕಾರಣಕ್ಕೆ ಕಾರು ತಯಾರಿಕಾ ಕಂಪನಿಗಳು ಬಹಳ ವೇಗವಾಗಿ EV ಹಾಗೂ ಪೆಟ್ರೋಲ್ ಹೈಬ್ರಿಡ್ಗಳಿಗೆ ಟ್ರಾನ್ಸಿಷನ್ ಮಾಡ್ಕೊಳ್ತಾ ಇವೆ. ಇಡೀ ಭಾರತದ ಆಟೋ ಇಂಡಸ್ಟ್ರಿನೇ ಟ್ರಾನ್ಸಿಷನ್ ಸ್ಟೇಜ್ನಲ್ಲಿದೆ. ಅದು ಅಲ್ಲದೆ ಆಗಲೇ ಹೇಳಿದ ಹಾಗೆ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಹೆಚ್ಚಿನ ಡಿಫರೆನ್ಸ್ ಏನೂ ಉಳ್ಕೊಂಡಿಲ್ಲ. ಡೀಸೆಲ್ ಮೇಲೂ ಕೂಡ ಹೆವಿ ಟ್ಯಾಕ್ಸ್ ಹಾಕಿ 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 ಹೆಚ್ಚು ಕಮ್ಮಿ ಸೇಮ್ ಆಗಿ ಹೋಗಿದೆ. ಈಗ ಎರಡು ಇಂಧನಗಳ ಬೆಲೆ ಆಲ್ ಟೈಮ್ ಹೈ ಇದೆ. ಮುಂದೆ ಇನ್ನೂ ಜಾಸ್ತಿ ಆಗ್ಬೋದು ಹೊರತು ಕಮ್ಮಿ ಆಗೋದಿಲ್ಲ. ಜೊತೆಗೆ ಡೀಸೆಲ್ ವಾಹನಗಳ ಟ್ಯಾಕ್ಸ್ ಆಲ್ರೆಡಿ ಜಾಸ್ತಿ ಇದೆ, ಮುಂದೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಗ್ರಾಹಕರು ಈ ಟ್ರಾನ್ಸಿಷನ್ ಅಕ್ಸೆಪ್ಟ್ ಮಾಡಿಕೊಂಡು ಅವರವರ ಅನುಕೂಲಕ್ಕೆ ತಕ್ಕಂತೆ CNG, petrol ಅಥವಾ ಹೈಬ್ರಿಡ್ ಅಥವಾ EVಗಳಿಗೆ ಟರ್ನ್ ಆಗೋದು ಉತ್ತಮ. ಯಾಕಂದರೆ ಒಂದು ವೇಳೆ ಡೀಸೆಲ್ ಕಾರುಗಳು ಬ್ಯಾನ್ ಆದರೆ ಅಥವಾ ಲೋಕಲಿ ನಿರ್ಬಂಧಗಳು ಬಂದರೆ ಅವುಗಳಿಗೆ ರೀಸೇಲ್ ವ್ಯಾಲ್ಯೂನೂ ಇರಲ್ಲ. ಪೆಟ್ರೋಲ್ ಕಾರುಗಳಿಗಿಂತ ಡೀಸೆಲ್ ಕಾರುಗಳಲ್ಲಿ ಮೇಂಟೆನೆನ್ಸ್ ಕಾಸ್ಟ್, ಇನ್ಶೂರೆನ್ಸ್ ಕಾಸ್ಟ್ ಕೂಡ ಜಾಸ್ತಿ. ಅಲ್ಲದೆ ಪೆಟ್ರೋಲ್ ಕಾರ್ಗಳನ್ನು ಈಗ ಹೆಚ್ಚಿನ ಮೈಲೇಜ್ಗಾಗಿ ಡಿಸೈನ್ ಮಾಡಲಾಗ್ತಿದೆ. ಕಂಪನಿಗಳು ತಮ್ಮ ಹೊಸ ಪೆಟ್ರೋಲ್ ಎಂಜಿನ್ಗಳಲ್ಲಿ ಒಂದು ಸಿಲಿಂಡರನ್ನೇ ಕಮ್ಮಿ ಮಾಡಿ ಮೈಲೇಜ್ ಜಾಸ್ತಿ ಮಾಡ್ತಿವೆ. ಫೋಕ್ಸ್ ವೇಗನ್ ವರ್ಟಸ್ನಂಥ ಕಾರುಗಳಲ್ಲಿ ಹೈವೇಗಳಲ್ಲಿ ಕ್ರೂಸ್ ಮಾಡುವಾಗ ಎರಡು ಸಿಲಿಂಡರ್ಗಳಲ್ಲಷ್ಟೇ ಕಾರ್ ಹೋಗುತ್ತೆ, ಇನ್ನೆರಡು ಸಿಲಿಂಡರ್ ಆಫ್ ಆಗಿ ಮೈಲೇಜ್ ಜಾಸ್ತಿ ಆಗುತ್ತೆ. ಹೀಗೆ ಹಲವು ಇನೋವೇಟಿವ್ ಟೆಕ್ನಾಲಜಿಗಳೆಲ್ಲ ಬರ್ತಾ ಇವೆ. ಆಟೋಮೊಬೈಲ್ ಕಂಪನಿಗಳು ಸರ್ಕಾರದ ನೀತಿ ವಿರುದ್ಧ ಇದ್ರೂ ಕೂಡ ಇನೋವೇಷನ್ ಮಾಡದೆ ಬೇರೆ ದಾರಿ ಇಲ್ಲ. ಇನ್ನು ಕೆಲವರಿಗೆ ಡೀಸೆಲ್ ಕಾರುಗಳು ಅನಿವಾರ್ಯ. ವರ್ಷಕ್ಕೆ 20,000 ರಿಂದ 30,000 ಕಿಲೋಮೀಟರ್ ಓಡಿಸೋರಿಗೆ, ವಿಶೇಷವಾಗಿ ಕ್ಯಾಬ್ ಸರ್ವಿಸ್ ಕೊಡೋರಿಗೆ, ರೆಂಟಲ್ ಸರ್ವಿಸ್ ಕೊಡೋರಿಗೆ, ರೆಗ್ಯುಲರ್ ಆಗಿ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾನೆ ಇರೋರಿಗೆ ಡೀಸೆಲ್ ಕಾರುಗಳು ಅನಿವಾರ್ಯ. ಪೆಟ್ರೋಲ್ ಹೈಬ್ರಿಡ್ಗಿಂತ ಅವುಗಳ ಅಪ್ಫ್ರಂಟ್ ಕಾಸ್ಟ್ ಕೂಡ ಜಾಸ್ತಿ ಇರೋದ್ರಿಂದ ಈ ಫ್ಯೂಯಲ್ ಎಫಿಷಿಯನ್ಸಿ ವಿಚಾರದಲ್ಲಿ, ಫ್ಯೂಯಲ್ ಕಾಸ್ಟ್ ವಿಚಾರದಲ್ಲಿ ಈ ಡೀಸೆಲ್ ಸಿಡಾನ್ಗಳು ಉಳಿಸ್ತವೆ. ಇನ್ನು ಕಮರ್ಷಿಯಲ್ ವಾಹನಗಳಿಗಂತೂ ಬೇಕೇ ಬೇಕು. EV ಲಾರಿಗಳು ಹೆಚ್ಚಾಗಿ ಓಡಾಡೋದು ಹತ್ತಿರದ ಫ್ಯೂಚರ್ನಲ್ಲಿ ಸೀನೇ ಇಲ್ಲ.
EV ಟ್ರ್ಯಾಕ್ಟರ್ಗಳು ಉಳುಮೆ ಮಾಡೋದು ಕೂಡ ಸದ್ಯಕ್ಕೆ ದೂರದ ಮಾತು. ಆದರೆ ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ನಲ್ಲಿ ಡೀಸೆಲ್ ಎಂಜಿನ್ಗಳಿಗೆ ಫ್ಯೂಚರ್ ತುಂಬ ಮಸುಕು ಮಸುಕು, ಮಬ್ಬು ಮಬ್ಬು. ಈ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ? ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.